ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗಿದ್ದೀರಿ? ನಾವು ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಬರ್ರಿ, ಇದು ತರಬೇತಿಗೇನು ಹೋಗಿದ್ದೇವಲ್ಲ ಬಿಜಾಪುರಕ್ಕೆ, ಇದು ಎರಡನೇ ದಿನದ ವಿಡಿಯೋ ಐತಿ, ಡೈಲಿ ವಿಡಿಯೋ. ಏನೇನಾಗ್ತದೆ ಅಂತೇಳಿ ತೋರಿಸ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ. ನನ್ನ ಮಗನಿಗೆ ಎಲ್ಲಿ ಮಲ್ಕೊಳಾಗಿಲ್ಲ ಏನ ತಳಗ, ಅವ್ನಿಗೆ ಸಮಾಧಾನ ಮಾಡೋ ಸಲುವಾಗಿ ಸೀರೆ ತಂದಿದ್ನಲ್ರಿ ಉಟ್ಕೊಳಕ್ಕೆ, ಅದು ಒಂದು ಜೋಳಿಗೆ ಕಟ್ಟಿಬಿಟ್ಟಿನಿ ರೀ ಇಲ್ಲಿ. ಬರ್ರಿ, ಈಗ ತರಬೇತಿ ಕೇಂದ್ರದಲ್ಲಿ ತರಬೇತಿ ಚಾಲು ಆಗಿತ್ತು. ಅಷ್ಟೊತ್ತಿಗೆ ಮತ್ತು ಚಹಾ ಟೈಮ್ ಆಗಿತ್ತು. ಚಹಾ ಕುಡಿದು ಮತ್ತು ನನ್ನ ಮಗನಿಗೆ ಕರ್ಕೊಂಡು ಬಂದು ತೊಡೆ ಮ್ಯಾಗ ಕುಂದರ್ಸ್ಕೊಂಡು ಕೂತೀನಿ ನೋಡ್ರಿ. ಎಲ್ಲಿ ತರಬೇತಿ ಕೇಳಿಸು ಬಿಡಲ್ಲಾಗ್ಯಾನ, ಹೇಳಿಸ್ನು ಬಿಡಲ್ಲಾಗ್ಯಾನ.
ಇಂಟ್ರಾಪರ್ಸನಲ್ ಕಮ್ಯುನಿಕೇಶನ್. ಇಂಟ್ರಾಪರ್ಸನಲ್ ಚೆನ್ನಾಗಿ ಕನೆಕ್ಟ್ ಮಾಡೋದು. ಸಂವಹನ ಅಂದ್ರೆ ಏನನ್ನ
ಒಂದು ವಿಷಯದ ಬಗ್ಗೆ ತಿಳಿದುಕೊಂಡು ಇನ್ನೊಬ್ಬರಿಗೆ ಮಾಹಿತಿ ನೀಡುವುದನ್ನು ಸಂವಹನ.
ಹೆಂಗ?
ಒಂದು ವಿಷಯವನ್ನು ತಿಳಿದುಕೊಂಡು ಇನ್ನೊಬ್ಬರಿಗೆ ಹೇಳುವುದನ್ನು.
ಗುಂಪುಗಳಲ್ಲಿ ಚರ್ಚೆ ಮಾಡೋದು, ಮನೆ ಭೇಟಿಗೆ ಹೋದಾಗ ಚರ್ಚೆ ಮಾಡೋದು, ಹೆಂಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಆ, ವಿಷಯಗಳನ್ನ ಹೇಳ್ತೀನಿ. ವಿಶೇಷವಾಗಿ ಸಂವಹನದಲ್ಲಿ ಆ, ಸಂದೇಶವಾಹಕ ಅಂತ ಫಸ್ಟ್ನೇದಾಗಿ ಅಲ್ಲ, ಇನ್ನು ಸ- ಸಂದೇಶ ಒಳಗನೆ ಒಂದು verbal communication and non verbal communication ಅಂದ್ರೆ ಮಾತು ರಹಿತ ಸಂವಹನ, ಮಾತು ಸಹಿತ ಸಂವಹನ. ಮಾತು ರಹಿತ ಸಂವಹನದಲ್ಲಿ ಕೂಡ ಏನೇನ್ ಬರ್ತಾವು?
ಮಾತು ಸಹಿತ, ಮಾತು ರಹಿತ.
ಹೇಳ್ತೀನಿ. ಇವು ನಮ್ಮ ಎಲ್ಲ ಸಂದೇಶಗಳು. ಆಮೇಲೆ ರೇಡಿಯೋ, ಟೆಲಿವಿಷನ್, ಇವೆಲ್ಲ ಏಕಮುಖ ಸಂವಹನಗಳು. ಉತ್ತಮವಾದಂತಹ ಪರಿಣಾಮಕಾರಿಯಾದಂತಹ ಸಂವಹನವನ್ನ ಮಾಡಲಿಕ್ಕೆ ಸಾಧ್ಯತೆ ಇದೆ.
ಮಾಡಬಹುದು.
ಸಂವಹನವು ಎರಡು ಅಥವಾ ಹೆಚ್ಚಿನ ಜನರ ನಡುವಿನ ಕಲ್ಪನೆ ಅಥವಾ ಭಾವನೆಗಳನ್ನ ವಿನಿಮಯ ಮಾಡಿಕೊಳ್ಳೋದು. ಏನು?
ಕಲ್ಪನೆ ಮತ್ತು ಭಾವನೆಗಳನ್ನು.
ಏನು?
ನಮ್ಮ ಅಭಿಗೆ ನನ್ನ ಜೊತೆ ಹೊತ್ಕೊಂಡು ಅದ್ರ ಜೊತೆ ಮತ್ತೆ ನಾನು ಬರೆಯೋದಂದ್ರೆ
ಎಲ್ಲ ಇವಾಗ ಮಾತಾಡಕತ್ತೀನಿ, ಪಟ ಪಟ ಹೇಳಕತ್ತೀನಿ ನಾನು.
ನಿಲ್ರಿ, ಸ್ಲೋ ಆಗಿ ಕೇಳ್ತೇವ್ರಿ, ಸಾವಕಾಶ ಕೇಳ್ತೇವೆ.
ಭಾಳ ಬಿರಿ ಬಂದ್ಬಿಟ್ಟಿತ್ತು ನೋಡ್ರಿ. ಎಲ್ಲಿ ಬರೆಸು ಬಿಡಲ್ಲ, ನನ್ನ ಕೈಯಿಂದ ಪೆನ್ನು ಬುಕ್ ಎಲ್ಲ ಅವನೇ ಕಸ್ಕೊಳಕತ್ತಾನ. ಅಲ್ಲಿ ತರಬೇತಿ ಹೇಳಕತ್ತಿದ್ದು ಕೇಳಿಸ್ಬಿಡಲ್ಲ. ಎದ್ದು ನಡಿಯಮ್ಮ ಹೊರಗತ್ತೇಳಿ ಹೊರಗೆ ಕರ್ಕೊಂಡು ಹೋಗ್ಲಿಕ್ಕೆ ಸುಮ್ಮನೆ ಮಮ್ಮ ನಡಿ ಹೊರಗೆ, ಮಮ್ಮ ನಡಿ ಹೊರಗೆ ಮಾಡಕತ್ತಿದ್ದ.
ಅವ್ರೇನಿಲ್ಲ, ಯಾರು ಸಾರ್ ಬಂದು ಹಾ ಅವ್ರು ಸಾರ್ ಸಾರ್ ಹೋಗ್ಬಿಡ್ತಾರೆ.
ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿಬಿಡ್ತ್ರಿ. ಹಂಗು ಹಿಂಗು ಮಾಡಿ ಒಂದು ಸ್ವಲ್ಪ ಮಳೆ ಬೇರೆ ಬರ್ಲಾತೈತಿ. ಇಲ್ಲಿ ಮಳೆ ಭಾಳ ಐತಿ ಬಿಜಾಪುರ್ನಾಗ. ಮತ್ತು ಮಧ್ಯಾಹ್ನ ಊಟಕ್ಕೆ ಬಿಟ್ಟ ಸಲುವಾಗಿ ಅಭಿ ಕರ್ಕೊಂಡು ಮತ್ತು ಊಟಕ್ಕೆ ಹೊಂಟೇನ್ರಿ. ಈಗ ಊಟಕ್ಕೆ ಹಾಕಿಟ್ಟಿರ್ತಾರೆ, ಊಟ ಉಣೋದಷ್ಟೇ. ಇನ್ನು ನಿನ್ನೆ ಮಾಡಿ ಮಾಡಿ ಅನ್ಸತೈತಿ, ಇವತ್ತೊಂದು ಸ್ವಲ್ಪ ಬೆಳ್ಳಗೆ ಅನಿಸ್ತೈತಿ ವಾತಾವರಣ. ಆದ್ರೆ ಬಿಸಿಲು ಬೀಳಬೇಕಾಗಿತ್ತು ಅಷ್ಟೇ. ಹೋದ್ರಲ್ಲ ರೊಕ್ಕ. ಸೌಂಡ್ ಮಾಡಬ್ಯಾಡ್ರಿ, ಸಾವ್ಕಾಸ್. ಅಲ್ಲಿ ಬಾಳೆಕಾಯಿ ಇಟ್ಟಾರಲ್ರಿ, ನನ್ನ ಮಗನಿಗೆ ಭಾಳ ಖುಷಿ ಆಗೈತಿ. ಮಮ್ಮಿ ಬಾಳಿಕೆ ಬಾಳಿಕೆ ಅಲ್ಲಕತ್ತಾನ. ಆದ್ರೆ ಅವನಿಗೆ ಒಂದು ಸ್ವಲ್ಪ ನೆಗಡಿ ಅದು ಬಂದೈತಿ ಮೊದಲೇ. ಈಗ ತಂಪ ಮಳೆ ಬೆಳೆ ಬರ್ಲಾದಲ್ಲ, ಹಾಗಾಗಿ ಅವ್ನಿಗೆ ಬಾಳೆಹಣ್ಣು ಕೊಡೋದು ಬೇಡ ಅಂತೇಳಿ ಕೊಡಲಿಲ್ಲ ನಾನು. ಆ ಸೋನ್ ಪಾಪಡಿ ಐತಿ, ತಿನ್ನುವಪ್ಪ ಅಂತಂದ್ರೆ ಒಲ್ಲಲಾತನ, ಬಾಳೆಕಾಯಿನೇ ಬೇಕಂತ. ಮತ್ತು ಅದರಲ್ಲಿ ಪಾಪಡಿಗಳು ಅದಾವು, ಅಂದ್ರೆ ಹಪ್ಪಳ ಕುರುಡಿಗೆ ಏನಿರ್ತಲ್ಲ ಆ ಥರ ಅದಾವು, ಅದನ್ನು ತಿಂತೀನಲ್ಲತನ. ಅದು ಮುಗಿಸ್ಕೊಂಡು ವಾಪಸ್ ಮೇಲ್ಗಡೆ ಬಂದೆ ರೀ. ಸೀರಿದು ಒಂದು ಜೋಳಿಗೆ ಕಟ್ಟಿದ್ನಲ್ಲ, ಹಾಗಾಗಿ ಜೋಳಿಗೆಯಲ್ಲಿ ಮಲಗಿಸ್ ಮಮ್ಮಿ ಮಲಗಿಸ್ ಮಮ್ಮಿ ಅಲ್ಲಾಗತ್ತಾನ. ಜೋಳಿಗ್ಯಾಗ ಇಲ್ಲಿ ಮಲಗಿಸಿನಿ ಅವನಿಗೆ. ಮಗನೇ, ಎರಡು ವರ್ಷಿನ ಕೋಣಾಗಿದಿ, ಜೋಳಿಗೆ ಮಕ್ಕೋತಾನಂತ. ಮನಿ ಮಾಡನೇದು ಮನಿ ಜೋ ಜೋ ಬೇಕು ಅದು ಬೇಕು ಅನ್ಕೋತ. ಹಾಂ, ಆಯ್ ಬರತ್ತಾರತ್ ಹೋಗಮ್ಮೇಣ. ಹ್ಞೂ, ಹೋಗಮಲ್ಲ, ಹೋಗಮ್ಮ. ಅಜ್ಜಿ ಬರ್ತಾರೆ ಸದ್ದ, ಮನೆಗೆ ಹೋಗಮ್ಮ. ಹ್ಞೂ, ನಾಳೆಗೆ ಮನ್ಯಾಗಿರು, ನಿನಗೆ ಬಿಟ್ಟು ಬರ್ತೀನಿ ಮಂಗ್ಯಾ. ಹ್ಞೂ ಅಜ್ಜಿ ಮಂಗ್ಯಾ, ನಿನಗೆ ಬಿಟ್ಟು ಬರ್ತೀನಿ. ಏನೋ ತರಬೇತಿ ಒಳಗೆ ಏನು ಹೇಳ್ತಾರೆ ಏನೂ ಕೇಳಿಸ್ಬಿಡಲ್ಲ, ಬರ್ಸ್ಬಿಡಲ್ಲ, ಏನೂ ಇಲ್ಲ. ಬರೀ ನಿಂದೇನ ಆಡೋದು ನಡೆದು. ಹ್ಞೂ, ಅಜ್ಜಿ ಬಜ್ಜಿ. ಫಸ್ಟ್ ಊಟ ಮಾಡಿದ್ದು, ಆಮೇಲೆ ಸೆಕೆಂಡ್ ಬ್ಯಾಚ್ ಊಟ ಮಾಡತ್ತಾನ. ಅಬಿಗೆ ಒಂದು ಸ್ವಲ್ಪ ಜೋಳಿಗೆ ಹಾಕಿ ತೆಗ್ದರೆ ಅವೇನು ಮಲ್ಕೊಳ್ಳಿಲ್ಲ, ನಿದ್ದೆ ಬಂದಿರಲಿಲ್ಲ. ಹಾಗಾಗಿ ಹೊಳ್ಳಿ ವಾಪಸ ಮತ್ತು ಕ್ಲಾಸ್ ಚಾಲು ಆಗಿತ್ತು. ಕ್ಲಾಸಿಗೆ ಬಂದು ಮತ್ತು ಕ್ಲಾಸ್ ಮುಗೀತು. ಅಷ್ಟೊತ್ತಿಗೆ ಅವ್ವಾಗ ಬಾ ಅಂತ ಹೇಳಿದ್ದೆ ನಾನು ಮನೆಗೆ ಹೋಗೋ ಸಲುವಾಗಿ. ಇಲ್ಲಿ ಭಾಳ ತಂಪೈತಿ, ಮನೆಗೆ ಹೋಗೋ ಮತ್ತು ಅನ್ನೋ ಸಲುವಾಗಿ ಬಂದಿದ್ರು ಅವ್ವ ಮತ್ತು ಮೌಶಿ. ಅಭಿ ಕರ್ಕೊಂಡು ನನಗೂ ಕರ್ಕೊಂಡು ಹೋಗೋ ಸಲುವಾಗಿ. ಇಲ್ಲಿ ಬರ್ನ ಜೋಳಿಗೆ ಕಟ್ಟೀನಿ, ಜೋಳಿಗೆ ಮಕ್ಕಳು ಹನ್ನೆರಡಕ್ಕೆ ಮಕ್ಕೊಳನ್ ರಾತ್ರಿ ಮಾಡಿ ಎಲ್ಲಿ ನಿದ್ದಿನ ಮಾಡ್ಕೊಡಲ್ಲಾಗ್ಯಾನ ಬೇಡ.
ಕಟ್ಕೋತೆ ನೋಡ ತಲೆಗೆ. ಕರ್ಕೋತಾರನಿ ಮತ್ತ.
ಹ್ಞೂ ಹ್ಞೂ ಮಳೆ ಬರತ್ತದ.
ನೀ ಬಿಟ್ಟು ಬಾಗಿತ್ತ ನಾಳೆಗೆ ನೋಡ್ತೀವಿ ಮಧ್ಯಾಹ್ನ ತನ ಅವನಿಗೆ.
ಹಾಂ ಹ್ಞೂ
ಮಧ್ಯಾಹ್ನ ತನ ನೋಡ್ತದ ಅಳ್ಳಕತ್ತ ತಿಳಿ.
ಹಾಂ ಇಲ್ಲ,
ಅಲ್ಲಿ ಏನು ಇಟ್ಟಿಲ್ಲ ಚಾರ್ಜರ್.
ಕರ್ಕೊಂಬರ್.
ಓಡ್ನಿ ಓಡ್ನಿ ತಂದಿಲ್ಲ, ತಂದಿಲ್ಲ ತಾತಿಯವ್ರು ಓಡ್ನಿ.
ಮನ್ಯಾಗ ಕೂತು ಕುಡಿಯೋದು ಬಿಡ್ಲಾರ ಕರ ನಾವು ಬಾವಗಳಿಗೆ ಅದರ
ಯಾರಿ?
ನೀನ್ ನಾಳೆ ಟ್ರೈನಿಂಗ್ ಮುಗಿಸ್ಕೊಂಡ್ ಬರಾಗ ಈ ಕಡೆ ಯಾರ ಅಂತಂದ್ ಜೋಡ.
ಇಲ್ಲ, ಬಿಸಿಲ ಒಂದು ಸ್ವಲ್ಪ ಬೆಳ್ಳಗೆ ಬಿದ್ದಿತ್ತಲ್ಲ, ಸಣ್ಣ ಇತ್ತು, ಅಲ್ಲೇನು ಮಳೆ ನಿಂದಿರ್ತಾತ್ ನಾ ಮಾಡಿ ನಿಮಗೆ ಬಾ ಅಂದೆ, ಇಲ್ಲಾಂದ್ರೆ ನಾ ಬಾನೇ ಅಂತಿತ್ತು.
ಸ್ವಲ್ಪ ಬಿಸಿಲು ಬೀಳೋಂಗೆ ಅನಿಸಿತ್ತು ಅಂತೇಳಿ ನಾನು ಬಾ ಅಂತ ಹೇಳಿದೆ ಹೋಗೋ ಸಲುವಾಗಿ. ಹಾಗಾಗಿ ಸಂಜೆ ಟೈಮಲ್ಲಿ ಬಂದಿದ್ರವ ಅವರು. ಇಲ್ಲಿ ಜಿಲ್ಲಾ ಆಸ್ಪತ್ರೆ ಹತ್ರ ಅದೇವ್ರಿ, ನಡ್ಕೋತ ಹೊಂಟೀವಿ ರೋಡಿಗೆ. ಅಲ್ಲಿಗೆ ಹೋಗಿ ಆ ಕಡೆಯಿಂದ ಆಟೋ ಅಥವಾ ಬಸ್ಸಿಗೆ ಹಿಂಗೆ ಹೋಗಬೇಕು, ಬಸ್ನು ಬರ್ತಾವು. ಜಿಲ್ಲಾ ಆಸ್ಪತ್ರೆ ವಿಜಯಪುರ ಐತೆ ನೋಡ್ರಿ ಇಲ್ಲಿ. ಮಳೆ ಹನಿ ಹನಿ ಉದುರೋ ಸಲುವಾಗಿ ಓಡ್ನಿ ಎಲ್ಲಿಟ್ಟಿದ್ನ ಸಿಗಲಿಲ್ಲ ಜಲ್ದಿ. ಅದರ ಸಲುವಾಗಿ ಒಂದು ಶಾಲ್ ತೊಗೊಂಡು ಬಂದಿದ್ದೆ ಅಬಿಗೆ ಹೊಚ್ಚಬೇಕಂತೇಳಿ. ಅದೇ ಶಾಲ್ ತೊಗೊಂಡು ಮ್ಯಾಗ ಹೊಚ್ಕೊಂಡು ಹೊಂಟಿ. ಅವರು ಮಳೆ ಬರಂಗಿಲ್ಲ ಅಂತ ಅಂದ್ಕೊಂಡು ಅವರು ಹಾಗೆ ಬಂದುಬಿಟ್ರೆ. ಛತ್ರಿನೂ ತಂದಿಲ್ಲ, ಒಂದು ವೇಲ್ನೂ ತರಲಿಲ್ಲ. ಕಡೆಗೆ ಒಂದು ಆಟೋ ಸಿಕ್ತು, ಮತ್ತು ಆಟೋದಾಗ ಕೂತು ಹೊಂಟಿವಿ ನೋಡ್ರಿ ಆ ಕಡೆ.
ಈಗ ಸೀದಾನ ಹೋಗ್ತಾರಲ್ರಿ, ಶಿವ ಸರ್ಕಾರ ಹೋಗಲ್ಲಿಲ್ರಿ.
ಅವ್ರಿಗೆ ಹ್ಯಾಂಗೆ ಕೂತಾವ ನೋಡು, ಹೋತಾರೋ ಯಪ್ಪ. ಇಲ್ಲಿ ಒಳಗ ಮಾರ್ಕೆಟ್ನಾಗ ಹೋಗೋರು, ಅಲ್ಲಿ ಬಜಾರ್ಕ ಸಂತ್ಯಾಗ. ಹಾಂ, ಅದು ಬಜಾರ್ ತೊಗೊಳೋದಿತ್ತು ರೀ. ಹಾಗೆ ನನಗೆ ಕರ್ಕೊಂಡು ಹೋದ್ರೈತೆ ಅಂತೇಳಿ ಮೊದಲು ನನಗೆ ಕರ್ಕೊಂಡು ಹೋಗೋ ಸಲುವಾಗಿ ಬಂದ್ರು, ಮಳೆ ಬರತ್ತ ಅಂತೇಳಿ. ಅಭಿ ಬೇರೆ ಇದ್ನಲ್ಲ. ಈಗ ವಾಪಸ್ ಇಲ್ಲಿ ಗಾಂಧಿ ಚೌಕ್ನಾಗ ಬಂದು ಇಲ್ಲಿ ಇಳಿದು ಎಲ್ಲ ತರಕಾರಿ ಮತ್ತು ಏನೇನು ತೊಗೊಳೋದೈತಂತ ಚಾಪುಡಿ ಅಂಗಡಿ ಬಲ್ಲಿ ನಿಂತಾರ, ತೊಗೊಳಕತ್ತಾರ. ಎಲ್ಲ ತರಕಾರಿ ಅದು ತೊಗೊಂಡು ಹೋಗ್ಬೇಕಿನ್ನ.
ಅರುಣ ಅವು ಐ ಚಿಲ್ಲ ಇವು ರೊಕ್ಕನ ಇದನ್ನ ಒಂದು
ಅಲ್ಲಿ ಚಾಪುಡಿ ತೊಗೊಂಡು ಬಂದು ಇಲ್ಲಿ ಅರ್ವಿ ಅಂಗಡಿಗೆ ನಮ್ಮ ಅವ್ವ ಒಂದು ಟಾಪ್ ತೊಗೋತೀನೆಲ್ಲ ಅಂತಾಳ ನಮ್ಮ ತಂಗಿಗೆ. ಯಾಕಂದ್ರೆ ಆಕಿಂದ ಹುಟ್ಟಿದ ಹಬ್ಬ ಐತಿ, ಸರ್ಪ್ರೈಸ್ ಆಗಿ ಒಂದು ಟಾಪ್ ತೊಗೋತೀನಿ ಅಂದ್ರೆ ಯಾವ್ದು ಬೇಕಾದ್ರೆ ಸೆಲೆಕ್ಟ್ ಮಾಡತ್ತಂದ್ರು. ನನಗೆ ಗೊತ್ತಾಗಲ್ಲ ಅವ್ರು ಯಾವ ರೀತಿ ಅರ್ವಿ ಸೆಲೆಕ್ಟ್ ಮಾಡ್ಕೋತಾರೆ. ಹಾಗಾಗಿ ನೀನೇ ತೊಗೋರೋ, ನೀ ಯಾವಾಗಲೂ ಇಸ್ಗುಟ್ಟಿರ್ತೀವಿ ಮತ್ತು ನಿನಗೆ ಗೊತ್ತಿರ್ತದೆ ಅಂತ ಹೇಳಿದೆ. ಚಂದ ಅದಾವು ಟಾಪ್ಸ್ಗಳೆಲ್ಲ. ಮುನ್ನೂರೈವತ್ತು, ಎರಡು ನೂರೈವತ್ತು, ನೂರ ಐವತ್ತು ಈ ಥರ ಫಿಕ್ಸ್ ರೇಟ್ಗಳದಾವೆ. ಕಡಿಮೆ ಮಾಡ್ತಿರ್ಬೋದು, ಆದ್ರೆ ಹೊರಗಡೆ ರೇಟ್ ಮಾತ್ರ ಅಷ್ಟು ಹಾಕಿದ್ರು. ಆದರೆ ಎಲ್ಲ ಟಾಪ್ಸ್ಗಳು ಭಾಳ ಚಂದಿದ್ದು, ಯಾವ್ದು ಬೇಕಾದ್ ತಗೋ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿ ಮೇಘ ಕಾಣಿಸ್ತೈತಲ್ಲ, ಇದು ಹಾಲಿನ ಕಲರ್ ಥರ, ಬಾದಾಮ್ ಕಲರ್, ಅದು ತಗೋತೀನಿ ಅಂತಂದಳವ್ವ. ಅದನ್ನು ಇಳಿಸ್ರಿ ಅತನ, ಅದನ್ನೇ ತೆಗಿಲಿ ಅತ್ತಾರ. ಏನು ಅಭಿ, ಆಂಟಿಗೆ ಅರ್ಬಿ ತೊಗೊಳಕ್ ನಿಂತಿದಿ? ಬಾ ಬಾ ಮಗ.
ಇದು
ಹ್ಞೂ ತೊಗೊಳದ.
ಹೌದಲ್
ಹ್ಞೂ ಫೋಟೋ ಬಿಡ್ಲೇನಕ್ಕೆ?
ಬೆಚ್ಚಗಾಗಿ ನನಗೆ ಕೊಟ್ಟು ಕೊಡಲ್ಲ ಕೊಂಚಿಗಿ, ನಾ ಒಂಜರ ಕಟ್ಕೊತೀನಿ.
ಅವ ರೀ ನಮ್ಗೆ ಏನೋ ಮುಟ್ಟು ಕೊಡಲ್ಲ ಆಗ್ಯಾನ್ರಿ.
ನಮ್ಮಗ್ರಿ
ಹಾಂ ಮೊಮ್ಮಗ ನಾನು.
ಹ್ಞೂ ರೀ.
ನಿಮ್ಮ ಮಗಳೇನ್ರಿ ಅವ್ರು?
ಹಾಂ ಮಗಳು.
ಏ ಅವ್ರೊಬ್ರೇ ನಿಮ್ಮವರೇ ಬರ್ತಾರ್ರಿ ಜಾಸ್ತಿ, ಅವರು ಇನ್ನೊಬ್ರು ಯಾರೋ ಜೊತೆ ಬರ್ತಾರ.
ಮೋಸ್
ನಮ್ಮ ಮಗಳು ಒಬ್ಬಾಕಿ ಬರ್ತಾಳ್ರಿ.
ಬರ್ತೈತೆ ಹೇಳಕ್ಕೆ. ಅಣ್ಣಗತ್ಲೆ ಅದಾನಂತ ಹೇಳ್ತಾರೆ ಎಲ್ರು, ನನಗತ್ಲೆ ಅದಾನಂತ.
ಆಕ ಇಲ್ಲ ಇಲ್ಲ
ಆಕಿ ಜಾನು ಮಾಮನಗತ್ಲೆ ಅದ.
ಇಲ್ಲ, ಕಾಯಿ ಮಾಮನ್ ಹಿಡಿಯಪ್ಪ.
ಚಾಕ್ಲೇಟ ಏ ಅಷ್ಟು ಒಮ್ಮೆ ಹಾಕ್ಬೇಡ, ಬಾಯಾಗ ನುಂಗ್ತಾನವ ಸಿಗ್ಬೀಳ್ತಾ ಗಟ್ಲಾಗ ಹೊಡಿಬೇಕದು. ನಿಂದ್ರ ನಾ ಹೊಡೆದು ಕೊಡ್ತೀನಿ. ಕಡೆಗೆ ಎಲ್ಲರೂ ಮತ್ತು ಅಲ್ಲಿದ್ದು ಸಂತಿ ತೊಗೊಂಡು ವಾಪಸ್ ಮತ್ತೆ ಆಟೋ ಮಾಡಿಕೊಂಡು ಆಟೋದಿಂದ ಈ ಕಡೆ ಬೈಪಾಸ್ ಕಡೆ ಮನೆ ಕಡೆ ಹೊಂಟೀವಿ ನೋಡ್ರಿ. ಭಾಳ ಲೇಟ್ ಆಯಿತು. ಮಳೆನೂ ಹಾಗೆ ಜಿಟಿ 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 ಬರ್ಲಾತಿತ್ತು. ಒಂದು ಅಂಗಡಿ ಮುಂದೆ ನಿಂದ್ರಿಸಿದ್ರು ನನಗೆ ನನಗೆ ಮತ್ತು ಅಬಿಗೆ. ಬೈಪಾಸ್ ಹತ್ರ ಬಂದಿಳಿದು ಅಷ್ಟೊತ್ತಿಗೆ ನಮ್ಮ ಮೌಶಿ ಮಗ ಬಂದು ನಿಂತಿದ್ದಾರೆ ಬೈಕ್ ತೊಗೊಂಡು. ಮಳೆ ಬರ್ಲಾತದ ಅಂಥೇಳಿ ಸಣ್ಣಗೆ ಐತಿ. ಮತ್ತು ಅಷ್ಟು ಮಂದಿ ಕೂಡಿ ಮತ್ತು ಬೈಕ್ ಮ್ಯಾಗ ಇಬ್ಬಿಬ್ಬರಂತೆ ವಾಪಸ್ ಅಭಿ ಮತ್ತು ನಾನು ನಮ್ಮ ತಂಗಿ ಕೂಡಿ ಬೈಕ್ ಮ್ಯಾಗ ಹೊಂಟೀವಿ. ಎಲ್ಲಿ ಬಾಬಾ? ಎಲ್ಲೇನು ಬಾಬಾ? ಬಾಬಾ ಬಾಬಾ ಚೇ ಅದ ನೋಡಲ್ಲ, ಅಳಾತಿ ಬಾ. ಸಾವ್ಕಾಸ ಸಾವ್ಕಾಸ ಅಭಿ. ಭಾಳ ದಿನ ಆಯ್ತು ರೀ ನಾನು ಇಲ್ಲಿ ಬಿಜಾಪುರಕ್ಕೆ ಬಂದು, ಹಾಗಾಗಿ ಈಗ ಬಂದಿನಲ್ಲ ಒಂದು ಸ್ವಲ್ಪ ನಮ್ಮ ಮೌಶಿ ಮನೆಗೂ ಹೋಗಿ ಬಂದ್ರೆ ಅಂತೇಳಿ ಮೌಶಿಯವ್ರ ಮನೆ ಕಡೆ ಹೋಗೋ ಸಲುವಾಗಿ ಹೊಂಟೀವ್ರಿ ಈಗ ರೆಡಿಯಾಗಿ. ಅಂದ್ರೆ ಸ್ವಲ್ಪ ಕತ್ಲೈತಿ. ಆಮೇಲೆ ಮುಂಜಾನೆ ನಾನು ಟ್ರೈನಿಂಗ್ ಮತ್ತು ವಾಪಸ್ ಹೋಗಬೇಕು, ಅಬಿಗೆ ಬಿಟ್ಟು ಹೋಗ್ಬೇಕಂತ ಅನ್ಕೊಂಡಿದ್ದೆ. ಹಾಗಾಗಿ ಹೀಗೆ ಹೋಗಿ ಬಂದ್ರೆ ಅಂತೇಳಿ ಹೀಗೆ ಹೋಗೋ ಸಲುವಾಗಿ ಹೊಂಟಿನ ತಯಾರಾಗಿ. ಆಮೇಲೆ ನಮ್ಮ ಪ ನಮ್ಮಪ್ಪ ನಾನು ಕೂಡಿ ಬರ್ತಾನೆ ಬರ್ತಾನ ನೀನು ನೋಡಾತ ನೋಡು. ಬಾಬಾ ಯಾಕೆ ಬಂದಿಲ್ಲತ್ತ? ಬಾಬಾ ಹೊತ್ಕೋತಾನ ಹೋಗ್ತಿ? ವಾಲ್ಲ ವಾಲ್ಲ ವಾಲ್ಲತ್ತ ಅಲ್ಲ ಎಲ್ಲನ ಅಜ್ಜ ಬಾಬಾ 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 ಅನ್ನ. ಹ್ಞೂ ಬಾಬಾ ಬಾಂಬು ಅಲ್ಲ ಬಾಬಾ, ಬಾಂಬ ಅಲ್ಲಲೇ ಬಾಬಾ. ಯಾರು ಬಾಬಾ? ಬಾಂಬ ಅಲ್ಲ ಬಾಬಾ. ಬಾಂಬನೇ ಆತನವ. ಮತ್ತ ಹಂಬ ಭಾಳ ತೊಗೊಂಡೋಗಮ್ಮನು. ಅತ್ತೆ ಮನೆ ಹಂಬ ಭಾಳ ಅದ, ತೊಗೊಂಡೋಗಮ್ಮ.
ಬಾಗಿತ ಬಂದ್ ನೋಡಿ ನಿಮ್ಮ ಅಭಿ ಅವ.
ಬಂದೆ ನೋಡು, ಬೀಗರು ಬಂದೆವು.
ನಿಮ್ಮ ಅಭಿ ಬಂದ್ ನೋಡವ, ಶಾಲ್ ಹೊತ್ಕೊಂಡ್ ನನಗೇನು ಒಂದಿಟ್ಟು ಮುಟ್ಟಿಸ್ಕೊಡಲ್ಲ ಏನ ಇಡ್ಬೇಕಲ್ಲ. ಹಾ, ಆಯ್ತು, ಬೋನ್ ಹಚ್ಚಳವ್ವ ಮೊಮ್ಮಗ.
ಐಫೋನ್ ಹಚ್ಚಳೇನು?
ನೀ ಕೇಳಾಕ ಮೊಮ್ಮಗ ಎಲ್ಲಿ ನಮ್ ನೆನ್ ತೊಗೊಂಡ್ ಓಡಿ ಹೋಗೋರಂಗ್ ಮಾಡಾತಾಳ.
ಇನ್ನು ಮೌಶಿ ಅವ್ರ ಮನೆಗೆ ಬಂದೆವು. ನಮ್ಮ ಅಭಿಗೆ ಅವ್ರ ಪಪ್ಪ ಅವ್ರ ಆಯಿ ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ರು ಒಂದು ಸ್ವಲ್ಪ, ನಾನು ಮಾತಾಡಿದೆ. ನಮ್ಮ ತಂಗಿ ಮತ್ತು ಇದು ಮಾಡಿದ್ರು ಗೋಬಿ ಮಂಚೂರಿ ಅಂತ. ಅದೇನೇನು ಸಾಸ್ ಹಾಕ್ಬೇಕಂತ ಸಾಸ್ ಹಾಕಿರಲಿಲ್ಲ ನಾನು. ಇದೇ ಫಸ್ಟ್ ಸಾರಿ ತಿನ್ನಕತ್ತಿದ್ದು. ಬೇಡವ ಸಾಸ್ ನಾನು ತಿನ್ನಂಗಿಲ್ಲ ಅಂದಮೇಲೆ ಹಾಗೆ ಕರೆದ ಮೇಲೆ ಕೊಟ್ಟರು, ತಿಂದೆ ರೀ ಅದನ್ನ. ನೋಡ್ತಿ ಕೊಳ್ಳನ್ ಸಾರು ಎಷ್ಟು ಚಂದ ಅದ. ಇದು ಕೊಳ್ಳನ್ ಸಾರ ನೋಡಕ್ಕಿಂದ ಚಂದ ಐತಿ ಅಲ್ಲ? ಯಾರ ಅಕ್ಕ? ಲಚ್ಚಿ ಅಕ್ಕ, ಡುಮ್ಮಿ ಅಕ್ಕ, ಡುಮ್ಮಿ ಲಚ್ಚಿ ಎರಡು ನೀನೇ ಏನು? ಹಾಂ, ಅಲ್ಲಿ ಗೋಬಿ ಮಂಚೂರಿ ತಿಂದು ಇಲ್ಲಿ ಮನೆಗೆ ಬರೋದ್ರಾಗೆ ಮತ್ತು ಅಡುಗೆ ಮಾಡಿದರು. ರೈಸ, ಭಜ್ಜಿ ಮತ್ತು ಮೊಸರು ಇತ್ತು. ಅಭಿನೂ ಊಟ ಮಾಡಿಸಿ ಅವನಿಗೂ ಮಲಗಿಸ್ಬೇಕು, ನಾನು ಊಟ ಮಾಡಬೇಕು. ಇದು ಎರಡನೇ ದಿನದ ವಿಡಿಯೋ ಐತಿ ಟ್ರೈನಿಂಗ್ದು. ಎರಡನೇ ದಿನ ಅಂದರೆ ಮಂಗಳವಾರದಿಂದ ವಿಡಿಯೋ ಐತಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. Thank you video ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಬೆಂಬಲ ಯಾವಾಗಲೂ ನನ್ನ ಜೊತೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ ಎಲ್ರಿಗೂ. ಮತ್ತು ಹಾಗೆ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡಿರಿ, ಸಪೋರ್ಟ್ ಮಾಡಿ.